ನೀವ್ ಹೇಳಿಲ್ಲ ಅಂದ್ರೂ ಅವ್ರು ಅದೇ ಹೇಳ್ತಾರೆ ನನಗೆ. ನೀವ್ ಹೇಳೋ ಅವಶ್ಯಕತೆ ಇಲ್ಲ ಅಲ್ವಾ? ಹೋಗಿರತ್ತೆ, ಇಷ್ಟು ಪ್ರೀತಿ ಅವ್ರಿಗೆ ಹೋಗಿರತ್ತೆ, ಸೇರಿರತ್ತೆ ಅವ್ರಿಗೆ. ಹೇಗಿದ್ದೀರಾ ಎಲ್ರು? ಆರಾಮ? ಖುಷಿ ಆಯ್ತು ನಿಮ್ ಎಲ್ರು ನೋಡಿ, ಖುಷಿ ಆಯ್ತು. ನಿಮ್ ಊರಿಗೆ ನನ್ನ ಕರ್ಸ್ಕೊಂಡಿದ್ಕೆ ತುಂಬಾ thanks ನಿಮ್ ಎಲ್ರಿಗೂ. Thank you, thank you so much. ಹಾ, ಇನ್ನೊಂದು ವಿಷಯ, ಈ ಶುಕ್ರವಾರ, ಬರೋ ಶುಕ್ರವಾರ 10ನೇ ತಾರೀಕು ನನ್ನ ಸಿನಿಮಾ ಸಂಜು ವೆಡ್ಸ್ ಗೀತಾ ರಿಲೀಸ್ ಆಗ್ತಿದೆ. ನೋಡ್ತೀರಾ ಅಲ್ಲ ಸಿನಿಮಾ? ಮಿಸ್ ಮಾಡಲ್ಲ ತಾನೇ? ನನ್ ಮೇಲೆ ಪ್ರೀತಿ ಇದ್ರೆ, ಡಿ ಬಾಸ್ ಮೇಲೆ ಪ್ರೀತಿ ಇದ್ರೆ. ಹಾಗೆ ಅವರ ಒಂದು ಮಾಲ್ ಓಪನ್ ಆಗಿದೆ, ಮಾಂಗಲ್ಯ ಮಾಲ್. ನಿಮ್ಮ ಫ್ಯಾಮಿಲಿನ ಕರ್ಕೊಂಡು ಬಂದು ಈ ಮಾಲಲ್ಲಿ ಶಾಪಿಂಗ್ ಮಾಡಿ, ಓಕೆನಾ? ಏನ್ ವಿಷಯ ಏನ್ಪಾ? ಹಾ, ಸೆಲ್ಫಿನಾ? ಅಯ್ಯೋ, ಅಷ್ಟ್ ಜನ ಹುಡುಗರು ಇದೆ, ನಿಮ್ಗೆ ಒಬ್ರು ಸೆಲ್ಫಿ ಕೊಟ್ರೆ ಇಲ್ಲ. ಓ, ತುಂಬಾ ಖುಷಿ ಆಯ್ತು, ತುಂಬಾ. ನಮಸ್ಕಾರ. ಆ ಕಡೆ ನೋಡಕ್ ಆಗ್ತಿಲ್ಲ ನನ್ನ ಕೈಲಿ. ಹಲೋ, ನಮಸ್ತೆ. ತುಂಬಾ ಖುಷಿ ಆಗ್ತಿದೆ. ಯಾವ್ದಪ್ಪ ಕನ್ನಡಕನ? ಓಕೆನಾ? ನೀವು ಹುಷಾರು, ನಿಮ್ ಮಗುನ ಕೆಳಗಡೆ ಬಿಡಿ, ಹುಷಾರು. ಏನ್ ಮಾತಾಡ್ಲಿ, ಇಷ್ಟು ಪ್ರೀತಿ ಕೊಟ್ರೆ ನೀವು. ನಾನ್ ಖುಷಿಯಿಂದ ಬಂದಿರೋದು, ನನ್ನ ಅಳಿಸ್ಬಿಡ್ರು ಪ್ರೀತಿ ಕೊಟ್ಬಿಟ್ಟು. ನಾನ್ ಬಂದ್ ಕೂಡ್ಲೆ ನೀವ್ ಎಲ್ರು ನನ್ಗೆ ಲವ್ you ಅಂದ್ರಲ್ಲ, ಇಲ್ಲಿರೋ ಪ್ರತಿಯೊಬ್ರಿಗೂ, ಇಡೀ ಕಲಬುರ್ಗಿ ಜನಕ್ಕೆ ನನ್ನ ಪ್ರೀತಿ. ಹಾ, ಸೆಲ್ಫಿನಾ? ನನ್ ಕ್ಯಾಮ್ರಾದಲ್ಲ?
ನಾ ವಿಡಿಯೋ ಮಾಡ್ಕೊಂಡೆ. Thank you. ಏನಪ್ಪಾ ಸೆಲ್ಫಿಯಾ? ಒಂದ್ ನಿಮಿಷ, ವೇದಿಕೆ ಮೇಲೆ ತುಂಬಾ ಜನ ಇದ್ದಾರೆ, ಅವರೆಲ್ಲ ಮಾತಾಡ್ಲಿ, ಸರಿನಾ? Thank you so much. ನಿಮ್ಮ ಪ್ರೀತಿ ಆಶೀರ್ವಾದ, ಹಾಗೆ ನಂಗೆ ಆಶೀರ್ವಾದ ಮಾಡಿ ಅಲ್ಲ. Love you. Thank you so much. Thanks a lot. Thank you.